Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದಂತಹ ವಸ್ತುವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಸ್ತುವಿನ ವಿಶೇಷತೆ ಏನು, ಹಾಗೆ ಈ ವಸ್ತುವನ್ನು ಮನೆಯಲ್ಲಿ ಕಟ್ಟೋದ್ರಿಂದ ಏನೇನು ಪ್ರಯೋಜನಗಳಿದೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನನಗೆ ಈ ವಸ್ತು ಎಲ್ಲಿ ಸಿಕ್ತು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಈ ವಸ್ತು ನನಗೆ ಕಾಮಧೇನು ಕ್ಷೇತ್ರದಲ್ಲಿ ಸಿಕ್ಕಿದ್ದು. ಬೆಂಗಳೂರಿನಲ್ಲಿರುವಂಥ ಮಿನಿ ಮಂತ್ರಾಲಯ ಅಂತ ಕೂಡ ಕರೀತಾರೆ ಕಾಮಧೇನು ಕ್ಷೇತ್ರವನ್ನು. ಆ ದೇವಸ್ಥಾನದ ಹೊರಭಾಗದಲ್ಲಿ ಒಂದು ಸಂತೆಯ ರೀತಿ ಎಲ್ಲ ತರಕಾರಿ ಹಾಗೆ ಹಣ್ಣುಗಳು, ಸೊಪ್ಪು ಎಲ್ಲವೂ ಕೂಡ ಮಾರ್ತಾ ಇರ್ತಾರೆ. ಆ ಸ್ಥಳದಲ್ಲಿ ಒಬ್ಬರು ತಾತ ಲಕ್ಷ್ಮೀ ಪೂಜೆಗೆ ಬಳಸುವಂಥ ಎಲ್ಲ ವಸ್ತುಗಳನ್ನು ಕೂಡ ಅವರು ಮಾರ್ತಾಯಿದ್ರು. ಅವ್ರ ಹತ್ರ ಈ ವಸ್ತು ಸಿಕ್ತು. ನೋಡಿ, ಸ್ಪೆಷಲ್ ಆಗಿದೆಯಲ್ಲ, ಏನೋ ಎಲ್ಲ ಒಟ್ಟಿಗೆ ಇದೆ ಅಂತ ಅಂದ್ಬಿಟ್ಟು ಅಲ್ಲಿಂದ ತೊಗೊಂಡು ಬಂದಿರೋವಂಥದ್ದು ಇದು. ಅವ್ರ ಹತ್ರ ಕವಡೆ, ಗೋಮತಿ ಚಕ್ರ, ಗುಲ್ಗಂಜಿ, ಜೋಡಿಕೊಂಡು ಮುಳ್ಳು, ಎಡ್ಮುರಿ ಬಲ್ಮುರಿ, ಬಿಳಿ ಸಾಸಿವೆ, ಸ್ಫಟಿಕ ಕಲ್ಲು, ಕುದುರೆ ಲಾಳ, ಹಾಗೆ ಚಿಕ್ಕ ಮಕ್ಕಳಿಗೆ ಬಾಲಗ್ರಹ ಯಂತ್ರಗಳಾಗಿರ್ಬೋದು, ಈ ರೀತಿ ಸುಮಾರು ವಸ್ತುಗಳು ಅವ್ರ ಹತ್ರ ಸಿಗುತ್ತೆ. ನೀವೇನಾದರೂ ಅಲ್ಲಿ ಹೋದರೆ ಅಲ್ಲಿಂದ ನೀವು ಇದನ್ನು ಕೊಂಡ್ಕೊಂಡು ಬರ್ಬೋದು. ಇನ್ನು ಈ ಒಂದು ವಸ್ತುವಿನ ವಿಷಯಕ್ಕೆ ಬಂದರೆ ಅವರೇ ಇದನ್ನು ಖುದ್ದಾಗಿ ಮಾಡಿರುವಂಥದ್ದು. ಇದರಲ್ಲಿ ಕರೆಕ್ಟಾಗಿ ನೀವು ನೋಡಿದ್ರೆ ಕೆಳಭಾಗದಲ್ಲಿ ಸ್ಫಟಿಕ ಕಲ್ಲಿದೆ, ಅದರ ಮೇಲೆ ಅರ್ಶಿಣದ ಕೊಂಬು, ಎಡಮುರಿ ಬಲ್ಮುರಿ, ಬಜೆ, ಕರಿಮಣಿ ಇದೆ, ಹಾಗೆ ತಾಮ್ರದ ಒಂದು ನಾಣ್ಯ ಇದೆ, ಹಾಗೆ 9 ಕವಡೆಗಳಿದೆ. ಕವಡೆಗಳು, ಅರ್ಶಿಣದ ಕೊಂಬು ಹಾಗೆ ಕರಿಮಣಿ ಇದೆಲ್ಲವೂ ಕೂಡ ಲಕ್ಷ್ಮಿಯ ಸಂಕೇತ. ಇನ್ನು ಸ್ಫಟಿಕ ಕಲ್ಲು ಯಾವುದೇ ಒಂದು ಕೆಟ್ಟ ಶಕ್ತಿ ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡದೇ ಇರೋ ಹಾಗೆ, ಕೆಟ್ಟ ದೃಷ್ಟಿ ನಮ್ಮ ಮನೆ ಮೇಲೆ ನಮ್ಮ ಮೇಲೆ ಬೀಳದೇ ಇರೋ ಹಾಗೆ ತಡೆಯುತ್ತೆ. ಇನ್ನು ತಾಮ್ರದ ನಾಣ್ಯವನ್ನು ನೀವು ಗಮನಿಸಿರ್ಬೋದು. ಗೃಹ ಪ್ರವೇಶ ಮಾಡುವಾಗ ಹೊಸ್ತಿಲಿನ ಮೇಲೆ ಒಡಿಸ್ತಾರೆ ಆ ತಾಮ್ರದ ನಾಣ್ಯವನ್ನು. ಹಾಗಾಗಿ ತಾಮ್ರದ ನಾಣ್ಯವನ್ನು ಕೂಡ ಇದ್ರ ಜೊತೆನೇ ಹಾಕಿದ್ದಾರೆ. ಇನ್ನು ಎಡಮುರಿ ಬಲ್ಮುರಿ ಈ ಎರಡನ್ನೂ ಒಟ್ಟಿಗೆ ಇಡೋದ್ರಿಂದ ಮನೆಯಲ್ಲಿ ಭಿನ್ನಾಭಿಪ್ರಾಯಗಳು ಬರೋದಿಲ್ಲ. ಅಂದರೆ ಗಂಡ ಹೆಂಡತಿ ನಡುವೆ ಆಗಿರ್ಬೋದು, ಅತ್ತೆ ಸೊಸೆ ಜೊತೆ ಆಗಿರ್ಬೋದು, ಯಾವುದೇ ಒಂದು ಗಲಾಟೆಗಳಾಗೋದಿಲ್ಲ ಈ ಎಡಮುರಿ ಹಾಗೆ ಬಲ್ಮುರಿಯನ್ನು ಮನೇಲಿ ಇಟ್ಕೊಳ್ಳೋದ್ರಿಂದ. ಇನ್ನು ಲಕ್ಷ್ಮಿಯ ಪ್ರತೀಕವಾಗಿರುವಂಥ ಕವಡೆ ಹಾಗೆ ಅರ್ಶಿಣದ ಕೊಂಬು, ಕರಿಮಣಿ ಇದೆಲ್ಲವೂ ಇರೋದ್ರಿಂದ ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಕಾಡೋದಿಲ್ಲ. ಇವಾಗ ಸಪ್ರೇಟ್ ಸಪ್ರೇಟಾಗಿ ಇಟ್ಟು ನಾವು ಪೂಜೆ ಮಾಡೋದಕ್ಕಾಗಲ್ಲ ಅಂತನ್ನೋರು ಈ ರೀತಿ ಒಟ್ಟಿಗೆ ಇರೋವಂಥದ್ದನ್ನು ತೊಗೊಂಡು ಬಂದು ನಿಮ್ಮ ಮನೆಯ ಹೆಬ್ಬಾಗಿಲು ಅಂದರೆ ಸಿಂಹದ್ವಾರ ಇರುತ್ತಲ್ಲ, ಅಲ್ಲಿ ಕಟ್ಟಿದ್ರೆ ಸಾಕು. ವಾರ ವಾರ ನೀವು ಪೂಜೆ ಮಾಡುವಾಗ ಇದಕ್ಕೂ ಕೂಡ ಧೂಪವನ್ನು ತೋರಿಸಿ ಪೂಜೆ ಮಾಡಿದ್ರೆ ಸಾಕಾಗತ್ತೆ. ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗತ್ತೆ. ಅದು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ನಡುವೆ ಜಗಳಗಳಾಗಿರ್ಬೋದು, ಅಥವಾ ಪದೇ ಪದೇ ನಮ್ಮ ಮೇಲೆ ಹಾಗೆ ನಮ್ಮ ಮನೆ ಮೇಲೆ ದೃಷ್ಟಿ ಆಗುತ್ತೆ ಅನ್ನೋದಾಗಿರ್ಬೋದು, ವ್ಯಾಪಾರದಲ್ಲಿ ಅಥವಾ ನಮ್ಮ ಮನೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಅನ್ನೋದಾಗಿರ್ಬೋದು, ಎಲ್ಲದಕ್ಕೂ ಕೂಡ ಪರಿಹಾರ ಇದೊಂದನ್ನು ಕಟ್ಟಿದ್ರೆ ಆಗತ್ತೆ. ಇದನ್ನು ಮನೆಗೆ ತೊಗೊಂಡು ಬಂದಮೇಲೆ ನೀಟಾಗಿ ಒಂದ್ಸಲ ತೊಳೆದು ಅದನ್ನು ಒಂದು ತಟ್ಟೆಯ ಒಳಗಡೆ ಇಟ್ಕೊಳ್ಳಿ.
ಇದನ್ನು ಯಾವ ದಿವಸ ಕಟ್ಟಬೇಕು ಅಂತಂದರೆ ಅಮಾವಾಸ್ಯೆ ದಿವಸ ಅಥವಾ ಹುಣ್ಣಿಮೆ ದಿವಸ, ಶುಕ್ರವಾರ ಮಂಗಳವಾರ ದಿವಸನೂ ಕೂಡ ಕಟ್ಬೋದು. ಕಟ್ಟೋದಕ್ಕಿಂತ ಮುಂಚೆ ಮೊದಲು ಇದನ್ನು ಪೂಜೆ ಮಾಡಬೇಕು. ನಾನು ಇದನ್ನು ಅಮಾವಾಸ್ಯೆ ದಿನ ಕಟ್ತಾ ಇದ್ದೀನಿ, ಹಾಗಾಗಿ ಇದರ ಜೊತೆ 2 ನಿಂಬೆ ಹಣ್ಣುಗಳನ್ನು ಕೂಡ ಇಟ್ಟು ಪೂಜೆ ಮಾಡಿ ಕಟ್ತಾ ಇದ್ದೀನಿ. ಇದನ್ನು ಕಟ್ತೀನಿ. ಹಾಗೆ ನಿಂಬೆ ಹಣ್ಣನ್ನು ದೃಷ್ಟಿ ನಿವಾಳಿಸಿ ಹೊಸ್ತಿಲಿನ ಮೇಲೆ ಕಟ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ಒಂದನ್ನು ಇಟ್ಟರೆ ಮತ್ತೊಂದನ್ನು ನಿಂಬೆಹಣ್ಣನ್ನು ಒಡೆದು ದೃಷ್ಟಿ ತೆಗೆಯೋದಕ್ಕೋಸ್ಕರ ಇಟ್ಕೊಂಡಿರುವಂಥದ್ದು. ಈ ವಸ್ತುಗೆ ಹಾಗೆ ನಿಂಬೆಹಣ್ಣಿಗೆ ಎಲ್ಲದಕ್ಕೂ ಕೂಡ ಅರಿಶಿನ ಕುಂಕುಮ ಹಾಗೆ ಅಕ್ಷತೆ ಮತ್ತು ಹೂವನ್ನು ಇಟ್ಟು ಧೂಪವನ್ನು ತೋರಿಸಿ ಆರತಿಯನ್ನು ಮಾಡಬೇಕು. ಒಂದು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಹಾಗೆ ಇಟ್ಟು ಅನಂತರ ಇದನ್ನು ನಿಮ್ಮ ಮನೆಯಲ್ಲಿ ಯಾರಾದರೂ ದೊಡ್ಡವರು ಗಂಡಸರಿದ್ದರೆ ಅವ್ರ ಕೈಲಿ ಕಟ್ಸ್ಬೋದು ಅಥವಾ ನಿಮ್ಮ ಯಜಮಾನರ ಕೈಲೂ ಕೂಡ ಕಟ್ಸ್ಬೋದು. ತಿಂಗಳಲ್ಲಿ 4 ದಿವಸಗಳು ಇದನ್ನು ಕಟ್ಬೋದು ಅಂತ ಹೇಳಿದೆ, ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆಯಲ್ಲಿ. ಅದರಲ್ಲೂ ವಿಶೇಷ ಅಂದರೆ ಅತೀಂದ್ರಿಯ ಶಕ್ತಿಗಳು ಸೇರುವಂತಹ ವಿಶೇಷ ಅಮಾವಾಸ್ಯೆಗಳಲ್ಲಿ ಮುಖ್ಯವಾಗಿ ಭೀಮನ ಅಮಾವಾಸ್ಯೆ ಆಗಿರ್ಬೋದು, ದೀಪಾವಳಿ ಅಮಾವಾಸ್ಯೆ ಆಗಿರ್ಬೋದು, ಯುಗಾದಿ ಅಮಾವಾಸ್ಯೆ ಆಗಿರ್ಬೋದು ಅಥವಾ ಮಹಾಲಯ ಅಮಾವಾಸ್ಯೆ, ಈ ರೀತಿ ಮೇನ್ ಮೇನ್ ಅಮಾವಾಸ್ಯೆಗಳು ಬರುತ್ತಲ್ಲ, ಅಂಥ ಅಮಾವಾಸ್ಯೆ ದಿನಗಳಲ್ಲಿ ಕಟ್ಟಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಪ್ರತಿದಿನ ನೀವು ಮನೆಯಲ್ಲಿ ಪೂಜೆ ಮಾಡುವಾಗ ಅದಕ್ಕೂ ಕೂಡ ಧೂಪವನ್ನು ತೋರಿಸಿ, ಅಮಾವಾಸ್ಯೆ ದಿನಗಳಲ್ಲಿ ಅದನ್ನು ತೆಗೆದು ಸ್ವಲ್ಪ ತೊಳೆದು ಅರಿಶಿನ ಕುಂಕುಮ ಇಟ್ಟು ಮತ್ತೆ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಕಟ್ಬೋದು. ಅವಾಗವಾಗ ಅಥವಾ ಅಮಾವಾಸ್ಯೆ ದಿನ ಇದಕ್ಕೆ ಸ್ವಲ್ಪ ಧೂಪವನ್ನು ತೋರಿಸೋದು ಯಾಕೆ ಅಂತಂದರೆ ಇದರ ಎನರ್ಜಿ ಸ್ವಲ್ಪ ಕಡಿಮೆ ಆಗಿದ್ದರೆ ಮತ್ತೆ ಅದನ್ನು ಎನರ್ಜೈಸ್ಡ್ಗೊಳಿಸೋದಕ್ಕೋಸ್ಕರ ಅವಾಗವಾಗ ನಾವು ಧೂಪವನ್ನು ತೋರಿಸ್ಬೇಕಾಗತ್ತೆ. ಇವಾಗ ಇದಕ್ಕೆ ಪೂಜೆ ಮಾಡಿದ್ದಾಗಿದೆ. ಇದನ್ನು ಯಾವ ರೀತಿ ಕಟ್ಟಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ ಏನೇನು ಇದೆ ಈ ವಸ್ತುವಿನಲ್ಲಿ ಅಂತ. ಸ್ಫಟಿಕ ಕಲ್ಲು ಇದೆ, ಅರ್ಶಿಣದ ಕೊಂಬು, ಬಜೆ ಇದೆ, ಹಾಗೆ ಎಡಮುರಿ ಬಲ್ಮುರಿ ಇದೆ, ಕರಿಮಣಿ ಇದೆ, ತಾಮ್ರದ ಕಾಸಿದೆ, ಹಾಗೆ 9 ಕವಡೆಗಳಿದೆ. ನೋಡಿ, ನಾನು ಈಗಾಗಲೇ ನಮ್ಮ ಮನೆಯ ಬಾಗಿಲತ್ರ ಪಂಚಮುಖಿ ಆಂಜನೇಯನ ಫೋಟೋ ಹಾಕ್ಕೊಂಡಿದ್ದೀನಿ. ಪಂಚಮುಖಿ ಆಂಜನೇಯ ಫೋಟೋ ಜೊತೆ ಯಂತ್ರ ಕೂಡ ಇದೆ. ಇದು ತುಂಬಾ ಒಳ್ಳೆಯದು ಮನೆಯಲ್ಲಿ ಹಾಕೋದ್ರಿಂದ ಯಾವುದೇ ಒಂದು ಕೆಟ್ಟ ಶಕ್ತಿಯನ್ನು ಮನೆಯ ಒಳಗಡೆ ಪ್ರವೇಶ ಮಾಡೋದಕ್ಕೆ ಬಿಡೋದಿಲ್ಲ. ಅದರ ಜೊತೆ ಆಲುವೇರವನ್ನು ಕೂಡ ನಾನು ಕಟ್ಟಿದ್ದೀನಿ. ಯುಗಾದಿ ಅಮಾವಾಸ್ಯೆಯಲ್ಲಿ ಕಟ್ಟಿರುವಂಥ ಆಲುವೇರ ಇದು. ಒಂದು ಸ್ವಲ್ಪನೂ ಬಾಡಿಲ್ಲ, ಚೆನ್ನಾಗಿ ಬೆಳೀತಾ ಇದೆ. ಇದರ ಜೊತೆ ನೀವು ಅಂಕೋಲೆ ಕಡ್ಡಿಯನ್ನು ಕೂಡ ಕಟ್ಬೋದು. ಅಂಕೋಲೆ ಕಡ್ಡಿಯನ್ನು ನಾವು ಮನೆ ವಾಸ್ಕಲ್ ಇಡುವಾಗಲೇ ವಾಸ್ಕಲ್ ಮೇಲೆ ಅದನ್ನು ಅಂಕೋಲೆ ಕಡ್ಡಿಯನ್ನು ಇಟ್ಟು ಪ್ಲಾಸ್ಟಿಂಗ್ ಮಾಡಿಸಿದ್ದೀವಿ. ಹಾಗಾಗಿ ನಾನು ಅಂಕೋಲೆ ಕಡ್ಡಿಯನ್ನು ಇಲ್ಲಿ ಕಟ್ಟೋದಕ್ಕೆ ಹೋಗಿಲ್ಲ. ಸಿಕ್ಕಿದ್ರೆ ನಾನು ಖಂಡಿತ ಅದನ್ನು ಕೂಡ ಕಟ್ಬಿಟ್ಟು ತೋರಿಸ್ತೀನಿ. ಇವಾಗ ಚಮತ್ಕಾರಿ ವಸ್ತುವನ್ನು ಕೂಡ ಇಲ್ಲಿ ಕಟ್ಟಿದ್ದಾರೆ. ಹಾಗೆ ಇದಕ್ಕೆ ಹೂವನ್ನು ಇಟ್ಟು ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಮತ್ತೊಂದು ಸಲ ಈ ವಸ್ತು ಎಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮಾಗಡಿ ರಸ್ತೆ ಹಾಗೆ ಕಡಬಗೆರೆ ಹತ್ರದಲ್ಲಿ ಇರುವಂಥ ಕಾಮಧೇನು ಕ್ಷೇತ್ರ ಇದು, ರಾಯರ ಮಠ. ಇಲ್ಲಿ ಮಿನಿ ಮಂತ್ರಾಲಯ ಅಂತಲೇ ತುಂಬಾ ಫೇಮಸ್ಸು ಬೆಂಗಳೂರಲ್ಲಿ. ಅಲ್ಲಿ ಒಬ್ಬರು ತಾತ ಇದನ್ನು ಇಟ್ಕೊಂಡು ಮಾರ್ತಾ ಇರ್ತಾರೆ. ಇದ್ರ ಜೊತೆ ಸುಮಾರು ಪೂಜೆಗೆ ಬೇಕಾಗುವಂಥ ವಸ್ತುಗಳು ಅವ್ರ ಹತ್ರ ಸಿಗುತ್ತೆ. ಅವ್ರ ಹತ್ರ ಸಿಗುವಂಥ ವಸ್ತು ಇದು. ನೀವು ಕಮೆಂಟ್ಸಲ್ಲಿ ಕೇಳಿದ್ರೆ ನಾನು ಅವರ ನಂಬರ್ ಬೇಕಾದರೂ ಕೊಡ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಈ ವಸ್ತುನ ತೊಗೋಬೋದು. ತುಂಬ ಏನು ಬೆಲೆ ಇಲ್ಲ, 150 ರೂಪಾಯಿ 200 ರೂಪಾಯಿಗೆಲ್ಲ ಇದು ಸಿಕ್ಬಿಡುತ್ತೆ ನಿಮಗೆ. ಇದು ಯಾವುದೇ ಪ್ರಮೋಷನ್ ಅಲ್ಲ, ಅವರು ಕಷ್ಟಪಟ್ಟು ಮಾಡ್ತಾರೆ, ಅವ್ರಿಗೇನೋ ಒಂದು ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.